ನಮಸ್ತೆ.
ನಮಸ್ಕಾರ, ಎಲ್ರಿಗೂ ನಮಸ್ಕಾರ. ನಾನು ಎಚ್ ಎ ಗದಿಗೇಶ್, ಅಧ್ಯಕ್ಷರು, ಸಾಧು ವೀರಶೈವ ಸಮಾಜ, ಹೊನ್ನಾಳಿ. ಇವತ್ತಿನ ಉದ್ದೇಶ ಏನಂದರೆ, ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನಲ್ಲಿ ಬಸವೇಶ್ವರ ಪುತ್ಥಳಿಯನ್ನು ಈಗಾಗಲೇ ನಾವೆಲ್ಲ ಏನು ಕನ್ಸು ಕಂಡಿದ್ದೀವಿ, ಆ ಬಸವೇಶ್ವರ ಪುತ್ಥಳಿಯ ಒಂದು ಪೂರ್ವಭಾವಿ ಸಭೆಯನ್ನು ಹೊನ್ನಾಳಿ ತಾಲೂಕಿನಲ್ಲಿ ಮತ್ತು ನ್ಯಾಮತಿ ತಾಲೂಕಿನಲ್ಲಿ ಎರಡು ಪುತ್ಥಳಿಯನ್ನು ಈ ನಿರ್ಮಾಣ ಮಾಡಲು ಪೂರ್ವಭಾವಿ ಸಭೆಯನ್ನು ಇದೇ ದಿನಾಂಕ ಇಪ್ಪತ್ತೈದನೇ ತಾರೀಕು ಭಾನುವಾರ ಮಧ್ಯಾಹ್ನ ಎರಡು ಗಂಟೆಗೆ ಈ ತರಳುಬಾಳು ಸಮುದಾಯ ಭವನದಲ್ಲಿ ಕರೆಯಲಾಗಿದೆ. ಈ ಒಂದು ಪೂರ್ವಭಾವಿ ಸಭೆಗೆ ಶಾಸಕರಾದ ಡಿ ಜಿ ಶಾಂತನಗೌಡರು, ಮಾಜಿ ಸಚಿವರಾದ ಎಂ ಪಿ ರೇಣುಕಾಚಾರ್ಯರವರು, ಮಾಜಿ ಶಾಸಕರಾದ ಡಾಕ್ಟರ್ ಡಿ ಬಿ ಗಂಗಪ್ಪನವರು ಹಾಗೂ ಎಲ್ ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷರು, ಪದಾಧಿಕಾರಿಗಳು, ಚುನಾಯಿತ ಪ್ರತಿನಿಧಿಗಳು ತಾವು ಬಂದು ಇದೇ ಕಲ್ಯಾಣ ಮಂದಿರದಲ್ಲಿ, ತರಳುಬಾಳು ಕಲ್ಯಾಣ ಮಂದಿರದಲ್ಲಿ ಎರಡು ಗಂಟೆಗೆ ತಾವು ಬಂದು ಸಲಹೆ ಸಹಕಾರ ಕೊಟ್ಟು ಈ ಒಂದು ಪೂರ್ವಭಾವಿ ಸಭೆಯನ್ನು ತಾವೆಲ್ಲರೂ ಯಶಸ್ವಿ ಮಾಡಿಕೊಡ್ಬೇಕಾಗಿ ಈ ಮೂಲಕ ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ವೀರಶೈವ ಲಿಂಗಾಯತ ಸಮಾಜದ ಮುಖಂಡರುಗಳು, ಬಂಧುಗಳಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ.
ನಮಸ್ಕಾರ, ನನ್ನ ಹೆಸರು ಶಿವಾನಂದ್ ಸಿ ಆರ್ ಅಂತ. ನಾನು ಮಾಜಿ ತಾಲೂಕು ಪಂಚಾಯತ್ ಉಪಾಧ್ಯಕ್ಷರು. ಈಗ ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನಲ್ಲಿ ವೀರಶೈವ ಲಿಂಗಾಯತ ಎಲ್ಲ ಪಂಗಡಗಳು, ಉಪಪಂಗಡಗಳು ಒಂದು ಮಹತ್ವ ಆಕಾಂಕ್ಷೆ ಇದೆ, ಬಸವ ಪುತ್ಥಳಿ ಆಗಬೇಕು ಮತ್ತು ಹೊನ್ನಾಳಿ ಮತ್ತು ನ್ಯಾಮತಿಯಲ್ಲಿ. ಅದಕ್ಕಾಗಿ ಈ ದಿನ ಕೆಲವು ಸ್ನೇಹಿತರು ಸೇರಿಕೊಂಡು ಯಾಕೆ ಪೂರ್ವಭಾವಿ ಸಭೆ ಕರಿಬಾರ್ದು, ಎಲ್ಲರನ್ನೂ ಒಗ್ಗೂಡಿಸ್ಬಾರ್ದು ಅಂತ ಹೇಳ್ಬಿಟ್ಟು ಇದೇ ಭಾನುವಾರ ಮಧ್ಯಾಹ್ನ ಮೂರು ಎರಡು ಗಂಟೆಗೆ ತರಳುಬಾಳು ಸಮುದಾಯ ಭವನ ತರಳುಬಾಳು ಸಮುದಾಯ ಭವನ ಗೊಲ್ಲರಹಳ್ಳಿಯಲ್ಲಿ ಸಭೆ ಕರೆಯಲಾಗಿದೆ. ದಯಮಾಡಿ ಎಲ್ಲ ಸಮಾಜ ಬ- ವೀರಶೈವ ಲಿಂಗಾಯತ ಎಲ್ಲ ಸಮಾಜ ಬಾಂಧವರು, ಆ ಸಮಾಜದ ಅಧ್ಯಕ್ಷರು, ಮುಖಂಡರು, ಚುನಾಯಿತ ಪ್ರತಿನಿಧಿಗಳು, ಯುವಕರು ದಯಮಾಡಿ ಈ ಸಭೆಗೆ ಹಾಜರಾಗಿ ಈ ಕಾರ್ಯಕ್ರಮವನ್ನು ಯಾವ ರೀತಿ ಯಶಸ್ವಿ ಕಾರ್ಯ ಈ ಕಾರ್ಯಕ್ರಮವನ್ನು ಯಾವ ರೀತಿ ಮಾಡಬೇಕು, ಹೇಗೆ ಯಶಸ್ವಿ ಮಾಡಬೇಕು ಅಂತ ತಮ್ಮ ಸಲಹೆ ಸೂಚನೆಗಳನ್ನು ನೀಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ, ಇದೇ ಭಾನುವಾರ ಇಪ್ಪತ್ತೈದನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆಗೆ. ನಮಸ್ಕಾರ.
ನಮಸ್ಕಾರ, ನಾನು ರಾಜುಗೌಡರು ಹಿರೇಮಠ, ತಾಲೂಕು ಉಪಾಧ್ಯಕ್ಷರು, ಪಂಚಮಸಾಲಿ ಸಮಾಜ. ಏನು ಅಖಿಲ ವೀರಶೈವ ಲಿಂಗಾಯತ ಸಮಾಜದ ವತಿಯಿಂದ ಬಸವ ಪುತ್ಥಳಿ ಅನಾವರಣಕ್ಕೆ ಏನು ನಿರ್ಮಾಣ ಮಾಡಲಿಕ್ಕೆ ಏನು ಜಾಗ ಪರಿಶೀಲನೆ ಮತ್ತು ಮುಂದೆ ಆಗು ಹೋಗಕ್ಕಂತ ಎಲ್ಲ ಸಮಾಲೋಚನೆಗೆ ದಿನಾಂಕ ಇಪ್ಪತ್ತೈದು ಜನವರಿ ಭಾನುವಾರದಂದು ತರಳುಬಾಳು ಸಮುದಾಯ ಭವನದಲ್ಲಿ ಕರೆದಿರೋದು ಒಂದು ಸಂತೋಷದ ಸುದ್ದಿ. ಎಲ್ಲ ಜ ವೀರಶೈವ ಸಮಾಜದ, ಲಿಂಗಾಯತ ಸಮಾಜದ ಒಂದು ಆಶಯ ಭಾಳ ದಿನಗಳಿಂದ ಇತ್ತು. ಅದಕ್ಕೊಂದು ಈ ಥರ ಈಗ ಒಂದು ಫೌಂಡೇಶನ್ ಶುರುವಾಗಿದೆ. ಅದಕ್ಕೆ ನಮ್ಮ ಎಲ್ಲ ಸಹಕಾರ ಇದೆ. ನಮ್ಮ ಸಮಾಜದ ಎಲ್ಲ ಮುಖಂಡರನ್ನು, ನಮ್ಮ ಅಧ್ಯಕ್ಷರಿಗೂ ಎಲ್ಲರಿಗೂ ತಿಳಿಸಿ, ಎಲ್ಲ ವೀರಶೈವ ಸಮಾಜದ ಇದಕ್ಕೆ ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇವೆ.